ಎಂದೆಂದೂ ನಿನ್ನನ್ನು ಮರೆತು ನಾನಿರಲಾರೆ, ಎಂದೆಂದೂ ನಿನ್ನನ್ನು ಹಗಲಿ ಬದುಕಿರಲಾರೆ. ಒಂದು ಕ್ಷಣ ನೊಂದರು ನೀ ನಾ ತಾಳಲಾರೆ, ಒಂದು ಕ್ಷಣ ಈ ವಿರಹವನು ನಾ ಸಹಿಸಲಾರೆ. ಎಂದೆಂದೂ ನಿನ್ನನ್ನು ಮರೆತು ಬದುಕಿರಲಾರೆ.
ಇಷ್ಟು ತಲೆ ಬತ್ತಿ ಮಕ ನೋಡಿರಾಗಲ್ಲ ನನಗೆ. ಹಾಂ, ನಾನು ಬರೋದು ನೋಡಿ ಹಾಡು ಹೇಳ್ತಾಳೆ.
ಕೋಪವೇಕೆ ನನ್ನಲಿ ಏಳು ಬಾ ಪ್ರಿಯತಮ, ಕೋಪವೇಕೆ ನನ್ನಲಿ ನನ್ನಲಿ ಏಳು ಬಾ ಪ್ರಿಯತಮ, ಪ್ರಿಯತಮ ಪ್ರಿಯತಮ. ನೀ ನನ್ನ ಬಂಗಾರ, ನನ್ನ ನೋಡದೆ ನೀನು ಏಕೆ ಓಡುವೆ? ನೀನು ನನ್ನ ಬಂಗಾರ, ನೀನು ನನ್ನ ನೋಡದೆ ಯಾಕೆ ನೀನು ಓಡುವೆ? ಮಾತನಾಡದೆ ಪ್ರೀತಿ ತೋರದೆ ಕೋಪವೇತಕ್ಕೆ ನನ್ನಲಿ ಪ್ರಿಯತಮ ಏಳುವೆಯ, ಪ್ರಿಯತಮ ಏಳುವೆಯ. ಒಲಿದರು ನೀನು ಮುನಿದರು ನೀನು ನಾ ನಿನ್ನ ಬಿಡೆನು. ಕೋಪವೇತಕ್ಕೆ ಪ್ರಿಯತಮ ಹೇಳುವೆಯ, ಕಿಟ್ಟು ಮಾವ ಹೇಳುವೆಯ, ಕಿಟ್ಟು ಮಾವ ಹೇಳುವೆಯ.
ಏಯ್, ಏನು ಬಂದು ಹಿಂಗೆ ಮುಟ್ತಾ ಇದೆಯಲ್ಲ, ನಾಚಿಕೆ ಆಗೋದಿಲ್ವಾ ನಿನಗೆ? ಯಾಕೆ ಹಂಗೆ ಮುಟ್ತಾ ಇದೆಯಾ? ಹಾಂ, ಯಾಕೆ ನಿನಗೇನೇನು ಏನು ಅನ್ಸೋದಿಲ್ವಾ? ಏನು ನೀನು ಹಿಂಗೆ ಬಂದು ಮಾತಾಡಿಸ್ತಾ ಇದೆಯಲ್ಲ, ಹೋಗ ಆಚೆಗೆ.
ಕೋಪವೇತಕ್ಕೆ ಕಿಟ್ಟು ಮಾವ ನನ್ನ ಮೇಲೆ ಕೋಪವೇತಕ್ಕೆ?
ನೋಡಿಲಿ ಒಂದು ಸತಿ ಹೇಳೋದು. ಹ್ಞೂ ನೋಡು, ನಮ್ಮ ಅಯ್ಯಮ್ಗೆ ಏನಾನ ಗೊತ್ತಾಗ್ಬಿಟ್ರೆ ನಮ್ಮ ಕಮ್ಲಿಗೆ ಏನಿಲ್ಲ. ಹ್ಞೂ ನೀನು ಸುಮ್ಮನೆ ಇಲ್ಲಿಂದ ಹೋಗೋದ್ ಕಲಿ. ನನ್ನ ಜಾಸ್ತಿ ನೀನು ತಲೆ ತಿನ್ಬೇಡ. ನನ್ನ ಇಲ್ಲಿ ಆಸೆ ಬರೋಕ್ಕಿಲ್ಲ. ಏನು ನೀನು ಅವತಾರ ಆಡ್ತೀಯೇ? ಓ, ನಾನು ನಾಳೆ ಯಾವತ್ತನ ನಿನ್ನ ಬುದ್ಧಿ ಗೊತ್ತಾದ್ಮೇಲೆ ನಾನು ಬಿಟ್ಟಾಯ್ತೀನಿ. ನಾನು ನಿನ್ನ ಸಾವಾಸಕ್ಕೆ ಬಂದಿಲ್ಲ, ಸುಮ್ಕಿರೋದು ಕಲಿ.
ನಿನ್ನ ಮೊದಲ ಮಾತಿನಲ್ಲಿ ನಾ ಕಳೆದು ಹೋಗಿರುವೆ, ನಿನ್ನಂದ ಚಂದಕ್ಕೆ ಸಾಟಿ ಯಾರು ಏಳು ಓ ಚೆಲುವ. ಇಲ್ಲಿ ನೋಡು ಕಿಟ್ಟು ಮಾವ, ನಾನು ನಿನ್ನ ತುಂಬ ಇಷ್ಟಪಡ್ತೀನಿ. ನೀನು ನನ್ನ ಮಾತಾಡಿಸ್ಲಾ ಇಲ್ಲ ಅಂದ್ರೂ ಪರವಾಗಿಲ್ಲ, ನಾನು ನಿನ್ನ ತುಂಬ ಇಷ್ಟಪಡ್ತೀನಿ. ಹ್ಞೂ, ತುಂಬ ಅಂದರೆ ತುಂಬ ಇಷ್ಟಪಡ್ತೀನಿ ನಾನು ನಿನಗೆ. ಅದಕ್ಕೇನೆ ನಾನು ಯಾವತ್ತೂ ನಿನಗೆ ಮರೆಯೋದಿಲ್ಲ.
ನಮ್ಮ ಮರ್ಯಾದೆ ಇಲ್ದಾಳೆ ನೀನು. ಥೂ, ನಿನ್ನ ಯಾರು ಉಗುಳಾರಿಲ್ಲ. ಹ್ಞೂ, ಹೋಗ್ತಿಲ್ವ ಆಶಿಕೆ?
ಬರ್ತೀಯ ಬರ್ತೀಯ ಹೋಗು. ಹ್ಞೂ ನೋಡು, ನೀನು ಒಂದಲ್ಲ ಒಂದಿನ ನನ್ನ ತಕ್ಕ ಬಂದೇ ಬರ್ತೀಯ. ಹ್ಞೂ, ನಾನು ಮಾತಾಡ್ಸ್ಕೊಂಡು ಬಂದೇ ಬರ್ತೀಯ ನೀನು, ನೋಡ್ತಾ ಇರು ಬೇಕಾದ್ರೆ. ಏನಂಬೋರೆ, ಮಾತಾಡ್ಲಿಲ್ವ ಕಿಟ್ಟಣ್ಣಯ್ಯ? ಇಲ್ಲಮ್ಮ, ಮಾತಾಡ್ಲಿಲ್ಲ. ಮೊದಲು ನನಗೆ ಪವರ್ ಇಲ್ಲ, ಪವರ್ ಪವರ್ ಆಫ್ ಆಗಿಬಿಟ್ಟಿದೆ ಕಣೆ. ಹಾಂ, ಮೊದಲಾದ್ರೆ ನಾನಂದರೆ ತುಂಬ ಇಷ್ಟ. ಹ್ಞೂ, ಇವಾಗ ಏನು ಹೇಳ್ಬೇಕಂತಲೇ ಗೊತ್ತಾಗ್ತಿಲ್ಲ ಕಣೆ ರಾಜು. ಏ ಇವಾಗ ಅದೇನಿಲ್ಲ, ಹ್ಞೂ ಎಲ್ಲ ಮಕ್ಕಳು ಬದುಕು ಮಾಡ್ತಾರೆ, ಸೊಸೆರ್ ಮಾಡಿಕ್ತಾರೆ, ಉಂಡು ಸುಮ್ಮ ಮುದ್ರಿಕೊಂಡು ಮನಿಕೆ ಮಾದೇಯ. ಏನಿವಾಗ ಏನಿಲ್ಲ, ಏನು ನಡೆಯಲ್ ಕಣಮ್ಮ ಕಿಟ್ಟಪ್ಪಂದು ಇವಾಗ. ಹ್ಞೂ ಅದಕ್ಕೆ ಸೌಕರ್ ಕಿಟ್ಟಪ್ಪ ಕಿಟ್ಟಪ್ಪ ಏನು ನಡೆಯಲ್ಲ ಕಿಟ್ಟಪ್ಪಂದು. ಹ್ಞೂ ಈಗೆಲ್ಲ ಸೊಸೆಯರ್ ಮಕ್ಳದ ಆಡಳಿತ ಮನೆಯಾಗೆ, ಅದಕ್ಕೆ ಹ್ಞೂ ಈಗೆಲ್ಲನ ಆಫ್ ಆಗ್ಬಿಟ್ಟೈತೆ ಕಿಟ್ಟಪ್ಪಂದು. ಹ್ಮ್ ಸರಿ ಆಯ್ತು ಬಿಡತ್ತೆ. ಹ್ಞೂ ನಾನು ಸುಮ್ಮನೆ ಲಾಸಿ ಹೋಯ್ತಲ್ಲ, ಅದಕ್ಕೆ ನೋಡೋಣ ಅದೆಲ್ಲ ಅಂತೇಳಿ ಒಂದು ಸಾಂಗ್ ಹೇಳ್ದೆ. ಹಾಂ ಏನಂಗೆ ಸುಮ್ಮನೆ ಅದೇ ಹೋಯ್ತು. ಅಯ್ಯೋ ಅವಾಗಂತೂ ನಾನು ನೋಡಿ ನಾನು ನೋಡಿದ್ರೆ ಸಾಕು, ಅಯ್ಯೋ ನೀನು ಹೆಂಗಿದೀಯಾ, ನೀನು ಎಷ್ಟು ಚೆನ್ನಾಗಿದ್ಯಾ, ಎಷ್ಟು ವೈಟು ವೆಯ್ಟು ಅಂಬೋದು ಹಂಗೇನೆ. ಹ್ಞೂ ಸಖತ್ತಾಗಿದ್ಯಾ, ಹೈಟು ವೆಯ್ಟು ಎಲ್ಲ ಸಖತ್ತಾಗಿದ್ಯಾ, ವೈಟುನು ಹಂಗೆ ಇದೆಯಾ ಅಂತ ಏನು ಹಂಗೆ ನನ್ನ ಹೊಗಳಿದ್ದು ಹೊಗಳಿದ್ದೆ. ಹ್ಞೂ ಈಗ ನಾನು ನೋಡೋದೇ ಇಲ್ಲ <laughs> ಮಾರಾಯ. ಹ್ಞೂ ಹ್ಞೂ ಅಪ್ಪ ನನಗೆ ನಗು ಬಂತು. ಸುಮ್ಮನೆ ಸೂರಿ ಬಂದ, ಬಾರ ಸೂರಿ.
ಏನು ಖುಷಿಯಾಗಿದ್ದೀರಲ್ಲ ಅಕ್ಕ, ತುಂಬ ಖುಷಿಯಾಗಿದೆಯಾ?
ಹಂಗೇನಿಲ್ಲ, ಸುಮ್ಮನೆ ಹಿಂಗೆ ಏನೋ ಮಾತಾಡ್ತಿದ್ವಿ, ಅದಕ್ಕೆ ನಾನು ರಾಜಮ್ಮನಾಗ ಆಡ್ತಿದ್ವಿ. ಹ್ಞೂ ಏನಿಲ್ಲ. ಎಲ್ಲಿಗೆ ಹೋಗಿದ್ದೆ ಇವಾಗ ನೀನು?
ಅಯ್ಯೋ ಬೋರ್ ಗಾಡಿ ಇವತ್ತು ಬರುತ್ತೆ ಬರುತ್ತೆ ಅಂತ ಬಂದಂಗೆ ಇಲ್ಲ. ಹ್ಞೂ ಅದಕ್ಕೆ ಅತ್ತ ಅಲ್ಲ ಪಾಯಿಂಟ್ ಮಾಡಬೇಕಾದ್ರೆ ಏನಂತ ಕೇಳ್ದ ಗೊತ್ತಾ ಅನ್ಸಿದ್ಲಿಂಗ, ನಿಮ್ಗೆ ಅವ್ರಿಗೆ ಏನಾದರೂ ಪರಿಚಯ ಆಯ್ತಾ ಅಂತ ಕೇಳ್ದ. ಹ್ಞೂ ಅದಕ್ಕೆ ನಾನು ಇಲ್ಲಪ್ಪ, ನಾನೇ ಅವ್ರು ಯಾರು ಅಂತ ಹೇಳಿ ನಾನು ನೋಡೇ ಇಲ್ಲ ಅಂತ ಹೇಳಿದೆ. ಅದಕ್ಕೆ ನನಗೆ ಯಾಕೋನೋ ಹಂಗನ್ನಿಸ್ತು, ಅದಕ್ಕೆ ಕೇಳಿದೆ, ನೀವೇ ನಂಗೆ ಮೋಸ ಮಾಡಲ್ಲಲ್ಲ? ಇಲ್ಲ ಕಣಪ್ಪ, ನಾನು ಆ ರೀತಿ ಮೋಸ ಮಾಡಲ್ಲ ಅಂತಂದೆ.
ಹಂಗೆ ಹೇಳ್ಬೇಕು. ನಾನು ಇವಾಗಿನ ಹೊರಟಿದ್ದೆ ಅವನ ಮಂತಕ್ಕೇನೆ. ನೋಡು ಅವನಿಗಾದ್ರೆ ಮಾಡ್ಕೊಡ್ತೀಯಾ ನೋಡು, ನಾನು ಇಷ್ಟು ದಿನ ಇಲ್ಲಿದ್ರು ನನಗೆ ಬೋರ್ ಪಾಯಿಂಟ್ ಮಾಡಿಕೊಟ್ಟಿಲ್ಲ, ಯಾವನ್ಗೋ ಗನ್ವ ಮಾಡಿಕೊಟ್ಟಿದ್ಯಾ ಅಂತ ಸುಮ್ಮನೆ ಏನೋ ಗೊತ್ತಿಲ್ಲ ಅನ್ನೋ ಥರ ಮ್ಯಾನೇಜ್ ಮಾಡ್ತೀನಿ ತಡಿ, ಹೋಗ್ತೀನಿ ಅಲ್ಲಿಗೆ.
ಆಯಿತು ಹೋಗು. ಹ್ಞೂ ಹೊರಗಡೆ ನಿಂತ್ಕೊಂಡು ಹಿಂಗೆ ಮಾತಾಡ್ತಿದ್ರೆ ಯಾರಾದರೂ ನೋಡಿಬಿಟ್ರೆ ಆಮೇಲೆ ಭಾಳ ಕಷ್ಟ ಆಗ್ಬಿಡುತ್ತೆ, ಹೋಗಕ್ಕ ಹೋಗು.
ಸಿದ್ಲಿಂಗುಗೆ ಹಂಗಂತೀನಿ ತಡಿ, ಗೊತ್ತಾಗ್ಬಾರ್ದು ಕಣೆ ರಾಜಮ್ಮ. ಹ್ಞೂ ನಾನು ತಗೊಂಡಿರೋದು ಅಂತ ಏ ಗೊತ್ತಾಗಲ್ಲ ಹೇಳು. ಹ್ಞೂ ಅದೆಂಗೆ ಗೊತ್ತಾಗುತ್ತೆ, ಇವಾಗ ಇರೋದು ಇವ್ರ ಹೆಸ್ರಿಗಲ್ಲ, ಗೊತ್ತಾಗಲ್ಲ. ಹ್ಞೂ ಅದೆಂಗೆ ಗೊತ್ತಾಗುತ್ತೆ. ಇದಾನ ಹೆಂಗೋ ಸಿದ್ಲಿಂಗು. ಹ್ಞೂ ಸಿದ್ಲಿಂಗು ಸಿದ್ಲಿಂಗು
ಇವ್ರ
ಅಲ್ಲ ನೋಡಿ, ನಾನು ಇಷ್ಟು ದಿವಸ ಇಲ್ಲಿದ್ರೂ ನನಗೆ ಬಂದು ಬೋರ್ ಪಾಯಿಂಟ್ ಮಾಡಿಕೊಟ್ಟಿಲ್ಲ, ಯಾವನೋ ನಿನ್ನೆ ಮೊನ್ನೆ ಬಂದವನಿಗೆ ಬೋರ್ ಪಾಯಿಂಟ್ ಮಾಡಿಕೊಡ್ತಾ ಇದೀಯ ನೀನು. ಇದು ತುಂಬ ಬೇಜಾರಾಗಂಥದ್ದು ಕಣೋ ಮನಸ್ಸಿಗೆ. ನಾನು ಎಷ್ಟು ದಿನದಿಂದ ಎಷ್ಟು ಕೇಳ್ಕೊಂಡೆ, ಏನೋ ಒಂದು ಪಾಯಿಂಟ್ ಮಾಡಿಕೊಡಪ್ಪ ನನಗೂ ನೀರು ಬೀಳಲಿ ಅಂತ. ನೋಡು ಅವ್ನು ಯಾವನೋ ಬಂದಿರೋನಿಗೆ ಮಾಡಿಕೊಟ್ಟೆ ಅಂತೆ ನೀನು, ನನಗೆ ತುಂಬ ಬೇಸರ ಆಗ್ಬಿಡ್ತು. ಇಷ್ಟು ದಿನದಿಂದನ ಇಲ್ಲ ಇದ್ದಾರೆ ಸಾವ್ಕಾತಿ ಅಮ್ಮರು. ಹ್ಞೂ ಏನೊಂದು ಬೋರ್ ಪಾಯಿಂಟ್ ಮಾಡಿಕೊಟ್ಟಿದ್ರೆ ಹಿಂಗೆ ಕಳ್ಕೊಂತಿದ್ದೇನಪ್ಪ.
ಮಾಡಿಕೊಡಲ್ಲ ನಾನು. ಹಾಂ ಮಾಡಿಕೊಡಲ್ಲ ನಾನು, ಯಾರಿಗೆ ಮಾಡ್ಕೊಡ್ಬೇಕಾ ಅವ್ರಿಗೆ ಮಾಡ್ಕೊಡೋದು. ನೀವು ಎಷ್ಟು ಕೇಳ್ಕೊಂಡ್ರು ಇಷ್ಟೇ. ಹಾಂ ನೀವು ಇಲ್ಲಿ ಮಾತಾಡಬೇಡ್ರಿ, ಸುಮ್ಮನೆ ಹೋಗ್ತಾ ಇರ್ರಿ, ನಾನು ಮಾಡಿಕೊಡಲ್ಲ. ನೀವು ಅವತ್ತು ಎಂಥ ಮಾತಾಡಿದ್ದೀರ, ನನ್ನ ಮನಸ್ಸಿಗೆ ಎಷ್ಟು ಬೇಜಾರಾಗಂಗೆ ಮಾತಾಡಿದ್ದೀರ ನೀವು. ಹಾಂ ಅದನ್ನೆಲ್ಲ ನಾನು ಯೋಚನೆ ಮಾಡಿರಿ, ನಾನು ಏನು ಮಾತಾಡಿದ್ದೀನಿ ಏನು ಅಂದಿದ್ದೀನಿ ಅಂತ ಹೇಳಿ ಯೋಚನೆ ಮಾಡಿರಿ, ಯೋಚನೆ ಮಾಡಿ ಮಾತಾಡ್ರಿ. ಹಾಂ ಸುಮ್ಮ ಸುಮ್ಮನೆ ಮಾತಾಡೋಕೆ ಬರಬೇಡ್ರಿ ಇಲ್ಲಿ. ನೀವು ಮಾಡಿರೋದು ಎಂಥ ಕೆಲಸ ಅಂತ ಯೋಚನೆ ಮಾಡಿರಿ ಅಮ್ಮವ್ರೇ ನೀವು.
ನಾನು ಏನೋ ಮಾತಾಡಿರ್ತೀವಪ್ಪ ಸಿಟ್ಟಲ್ಲಿ, ಏನೋ ನಾವು ಕೇಳ್ಕೊಂಡೆ. ನಾನು ಬೆಂಗ್ಳೂರಿಗೆ ಹೋಗಿ ಬಿಡು ಮತ್ತೆ ಇಲ್ಲೇ ಇರೋಣ ಅಂತ ಇಲ್ಲಿಗೆ ಬಂದಿದ್ದೀನಿ, ಮತ್ತೆ ಕೇಳ್ಕೊಂಡೆ ಮಾಡ್ಕೊಂಡು ಕೊಡು ಸಿದ್ಲಿಂಗು ಅಂತ ಹೇಳಿ. ನೋಡಿ ಇವಾಗ ಯಾರಿಗೋ ಬಂದಿರೋರಿಗೆ ಘನವಾಗಿ ಅವ್ರಿಗೆ ಮಾಡ್ಕೊಡ್ತಾ ಇದೆಯಲ್ಲ, ಅವರೇನು ನಿನಗೇನು ಅಷ್ಟು ಸಹಾಯ ಮಾಡಿದಾರಾ? ನಾನು ಹೇಳಲಿಲ್ವ ನಾನು ಎಷ್ಟು ಸಹಾಯ ಬೇಕಾದ್ರೂ ಮಾಡ್ತೀನಿ, ನಾನು ಏನು ಬೇಕಾದ್ರೂ ಮಾಡ್ಕೊಡ್ತೀನಿ ಸಿದ್ಲಿಂಗು ಅಂತ.
ಈಗ ಸುಮ್ಮನೆ ಇಲ್ಲಿ ತಲೆ ತಿನ್ನೋದು ಬೇಡ, ನಿಮ್ಮ ಪಾಡಿಗೆ ನೀವು ಹೊರಟೋಗ್ಬಿಡ್ರಿ, ಇಲ್ಲಿ ನನಗೆ ತಲೆಗೆ ತಿನ್ನಬೇಡ್ರಿ. ಹ್ಞೂ, ನಮ್ದು ಇವಾಗ ನಮ್ಮ ಗೃಹ ಪ್ರವೇಶ ಮಾಡ್ತಾಯಿದ್ವಿ ಇವಾಗ ನಾವು, ಅದನ್ನೇ ನಾವು ನೋಡ್ಕೊಂಬನೆ ನೀವು ಹೇಳೋದೇ ಕೇಳೋನೆ. ನನಗೀಗ ಮನೇದೊಂಥರ ಟೆನ್ಷನ್ ಆಗೈತೆ. ಮನೇದು ಇವಾಗ ನಮಗೆ ಎಷ್ಟೊತ್ತಿಗೆ ಮನೆ ಆಗುತ್ತೋ ಅತ್ತಾಗ ಹೋಗ್ತೀವೋ ಅಂತೇಳಿ ಅದನ್ನು ಟೆನ್ಷನ್ ಆಗಿದ್ದೀವಿ. ಅಂಥ ಟೆನ್ಷನಾಗಿ ನೀವು ಇನ್ನೊಂದು ಟೆನ್ಷನ್ ಕೊಡಬೇಡ್ರಿ, ನಾನು ಮಾಡಿಕೊಡಲ್ಲ ಅಷ್ಟೇ. ಹ್ಞೂ, ಅವ್ರೇನೋ ಕೇಳ್ಕೊಂಡ್ರು ಮಾಡಿಕೊಟ್ಟೆ, ಒಳ್ಳೆತನದಿಂದ ಒಳ್ಳೆ ಮನಸ್ಸಿಂದ ನಾವು ಕೇಳ್ಕೊಂಡು ಒಳ್ಳೆ ನಾವು ಒಳ್ಳೇದು ಮಾಡ್ತೀವಿ ಅಷ್ಟೇ.
ಬಿಡ್ರಿ ಅಮ್ಮವ್ರೆ, ಬರ್ರಿ. ಹ್ಞೂ, ಮಾಡ್ಕೊಡಲ್ಲ ಅಂತಂದ್ರೆ ಇನ್ಯಾಕೆ ಬಲವಂತ? ಯಾರನ್ನೇ ಆಗಲಿ ಜಾಸ್ತಿ ಬಲವಂತ ಮಾಡಕ್ಕೆ ಹೋಗ್ಬಾರ್ದು, ಯಾವ ವಿಷಯದಲ್ಲೇ ಆಗಲಿ ಜಾಸ್ತಿ ಬಲವಂತ ಮಾಡಬಾರ್ದು ಯಾರನ್ನೂ. ಹ್ಞೂ, ಅವ್ರಿಗೆ ಇಷ್ಟ ಇದ್ದರೆ ಒಂದೋಯ್ತು, ಇಷ್ಟ ಇಲ್ಲ ಅಂತಂದರೆ ಸುಮ್ಮನೆ ಬಿಡಬೇಕು ನಾವು. ನೋಡಿ ಅಮ್ಮ, ಇನ್ನೇನು ಮಾಡೋಕ್ಕಾಗುತ್ತೆ, ಯಾರೋ ಬೇರೆಯವರೆಲ್ಲ ಬೇಕಾಗಿದ್ದಾರೆ ಸಿದ್ಲಿಂಗುಗೆ, ನಾವು ಇಲ್ಲೇ ಇತ್ಕೊಂಡು ಇಲ್ಲೇ ಚೆನ್ನಾಗಿರೋಣ ಅಂತ ಅಂದ್ರೂ ನಮ್ಮನ್ನು ನಂಬೋದಿಲ್ಲ ಸಿದ್ಲಿಂಗು. ಹ್ಞೂ ನಡಿ.
ಸಾವ್ಕಾತಿಯಮ್ಮ, ಏನು ಗೊತ್ತಿಲ್ಲ ಅನ್ನೋ ಥರ ನಾಟಕ ಮಾಡ್ತಾ ಇದೆಯಲ್ಲ. ಹಾಂ, ನನಗೆಲ್ಲ ವಿಷಯ ಗೊತ್ತು, ಅವನಿಗೂ ನಿನಗೂ ಎಲ್ಲ ಲಿಂಕ್ ಐತೆ, ಪರಿಚಯ ಐತೆ, ಎಲ್ಲ ಗೊತ್ತು, ನನಗೆ ಗೊತ್ತಾಗಬಾರ್ದು ಅನ್ನೋ ಥರ ನಾಟಕ ಮಾಡ್ತಾ ಇದ್ದಾರೆ ಇವರು. <laughs> ನೋಡ್ರಿ ಎಂತೆಂಥ ಜನ ಇರ್ತಾರೆ, ಹಿಂಗೆ ನಾಟಕ ಮಾಡ್ತಾರೆ. ಅಪ್ಪ ಗೊತ್ತಾಗಬಾರ್ದು ಅಂತ ನಾಟಕ ಮಾಡ್ತಾ ಇದ್ದಾರೆ. ನೋಡ್ತಾ ಇರಿ ಏನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.